ಡಾಕ್ಟರ್ ಎಂ ಪ್ರಭಾಕರ್ ಜೋಶಿಯವರಿಗೆ, ಪ್ರಸಿದ್ಧ ವೈದ್ಯರಾದಂತಹ ಹರಿಕೃಷ್ಣ ಪಾಣಾಜಿಯವರಿಗೆ ಹಾಗೂ ಇನ್ನು ಉಳಿದಂತಹ ಎಲ್ಲರಿಗೂ ಕೂಡ ನಾನು ಮೊತ್ತ ಮೊದಲಾಗಿ ವಂದಿಸುತ್ತಾ, ಶ್ರೀಯುತ ಭಾಸ್ಕರೈಗಳ ಬಗ್ಗೆ ಭಾಷಣ ಅಲ್ಲ, ಕೇವಲ ನಾಲ್ಕು ಮಾತನಾಡಲಿಕ್ಕೆ ನಾನು ಬಂದು ನಿಂತಿದ್ದೇನೆ. ಬಹುಶಃ ಏಕವಚನದಲ್ಲಿಯೇ ಮಾತಾಡಿದರೆ ಒಳ್ಳೆಯದೋ ಏನೋ. ಯಾಕಂದರೆ ನನ್ನ ಹತ್ತಿರದ ಬಂಧು ಅವ, ಆಕ್ಷೇಪ ಇಲ್ಲಲ್ಲ, ಏಕವಚನದಲ್ಲಿ ಮಾತಾಡಿದರೆ ಸರಿ. ಯಾಕೆ ಹೇಳಿದೆ ಅಂದರೆ, ಕುಕ್ಕುವಳ್ಳಿ ಕರಿಯಪ್ಪರೈಗಳು ಭಾಸ್ಕರಯ್ಯ ತಾಯಿಯಾದಂಥ ಗಿರಿಜಮ್ಮನ ಸೋದರ ಮಾವ, ನನ್ನ ತಾಯಿಯ ತಂದೆ. ನಮಗಿಬ್ಬರಿಗೂ ಅಜ್ಜ ಒಬ್ಬರೇ. ಅದೇ ಮನೆಯಲ್ಲಿ ನಾನು ಕೂಡ ಜನಿಸಿದ್ದು, ಆ ಮನೆಯಲ್ಲಿ ಭಾಸ್ಕರನು ಕೂಡ ಜನಿಸಿದ್ದು. ಹಾಗಿದ್ರೆ ನಮ್ಮೊಳಗಿನ ಅತ್ಯಂತ ಆತ್ಮೀಯವಾದಂತಹ ಬಂಧುತ್ವವು ನಮ್ಮಲ್ಲಿದೆ. ಅಲ್ಲದೆ ಹೈಸ್ಕೂಲಲ್ಲಿ 3 ವರ್ಷ ವಿದ್ಯಾರ್ಥಿಯಾಗಿದ್ದಂತಹ ವ್ಯಕ್ತಿ, ಯಕ್ಷಗಾನವನ್ನು ಬಹುಶಃ ದರ್ಬೆದಡ್ಕ ಶಾಲೆಯಲ್ಲಿ ಕಲಿಸಿದರೆ ಏನು ಗೊತ್ತಿಲ್ಲ, ನಮ್ಮಲ್ಲಿಯೇ ಪ್ರಾರಂಭದಲ್ಲಿ ಗುರುದಕ್ಷಿಣೆಯಲ್ಲಿ ಸಾಂದೀಪನಿ ಋಷಿಯ ಪಾತ್ರವನ್ನು ಕೊಟ್ಟು ನಾವು ಯಕ್ಷಗಾನಕ್ಕೆ ಪ್ರವೇಶ ಮಾಡಿಸಿದ್ದೇವೆ. ಆಗ ನಾನೊಂದು ಹೇಳಿದ ಮಾತುಂಟು, ಸಾಂದೀಪನ ಮುನಿಯು ಅಲ್ಲಿ ನೃತ್ಯ ಮಾಡಲಿಕ್ಕೆ ಹೋದಾಗ, ಬೇಡ, ನೀನು ವೇದಿಕೆಯಲ್ಲಿ ಕೂತು ಅಲ್ಲಿಂದಲೇ ಅರ್ಥ ಹೇಳು ಅಂತ ಹೇಳಿದೆ ನಾನು. ಯಾಕೆಂದರೆ ಸರಿ ಹೇಳಿಕೊಡೋದು ನನಗೆ ಗೊತ್ತಿಲ್ಲ, ಆ ನೃತ್ಯವನ್ನು ನಾಟ್ಯವನ್ನು ಹೇಳಿಕೊಡ್ಲಿಕ್ಕೆ ನನಗೆ ಗೊತ್ತಿಲ್ಲ. ಆದ್ದರಿಂದ ಬಿಡ್ತಿಗೆ ಹೇಗೆ ಬೇಕು, ಅಷ್ಟು ಕಾಲದ ಬಿಡ್ತಿಗೆ ಗೊತ್ತಿಲ್ಲದಿದ್ದರೆ ನೀವು ಕುಳ್ದೇ ಪಣ್ಣ ಅಂತ ಹೇಳಿದ್ರು. ಅಂತಹ Bhaskar Rai ಎಲ್ಲ ವಿಷಯಗಳಲ್ಲಿಯೂ ಕೈಯಾಡಿಸಿ ಇವತ್ತು ದಕ್ಷಿಣೋತ್ತರ ಕನ್ನಡದಲ್ಲಿಯೋ ಅಥವಾ ಮಂಗಳೂರಿನಲ್ಲಿಯೋ ಪ್ರಸಿದ್ಧ ವ್ಯಕ್ತಿಯಾಗಿ ನಮ್ಮ ಬಾಲ್ಯಕ್ಕೂ ಗುತ್ತು ಕುಕ್ಕುವಳ್ಳಿ ಮನೆತನಕ್ಕೆ ಹೆಸರು ತಂದಂಥ ಒಬ್ಬ ಪ್ರಸಿದ್ಧ ವ್ಯಕ್ತಿ ಎಂದು ಹೇಳುವುದಕ್ಕೆ ಹೆಮ್ಮೆ ನನಗುಂಟು. ನನ್ನ ಶಿಷ್ಯ, ನನ್ನ ಬಂಧು ಎಲ್ಲವೂ ಈ ಊರಿನವ. ಇದೇ ಸಂಘದಲ್ಲಿ ಇದ್ದುಕೊಂಡು ತನ್ನ ಯಕ್ಷಗಾನವನ್ನು ಪ್ರಾರಂಭಿಸಿ ಅಲ್ಲಿಂದ ಉತ್ಕರ್ಷತೆ ಏರಿ ಬಹುಶಃ ನಮ್ಮ ಸಂಘದ ಯಾವ ವ್ಯಕ್ತಿಯು ಕೂಡ ಬಾಳಪ್ಪ ಶೆಟ್ಟರನ್ನು ಬಿಟ್ಟರೆ ಅಷ್ಟು ಎತ್ತರಕ್ಕೆ ಏರಿದವರಿಲ್ಲ. ಒಂದು ಮಾತಿದೆ, ಕಾರಂತರು ಕೈ ಆಡು ಮುಟ್ಟದ ಗಿಡವಿಲ್ಲ, ಕಾರಂತರು ಕೈಯಾಡಿಸಿದ ಕ್ಷೇತ್ರವಿಲ್ಲ. ಬಹುಶಃ ಈ ಮಾತನ್ನು ನಾನು ಭಾಸ್ಕರನಿಗೂ ಅನ್ವಯಿಸ್ತೇನೆ. ಎಲ್ಲ ರಂಗದಲ್ಲಿ ವಿಸ್ತರಿಸಿ ಹೇಳಲಿಕ್ಕೆ ಹೋಗುವುದಿಲ್ಲ ನಾನು. ಎಲ್ಲ ರಂಗದಲ್ಲಿ ಪ್ರಾರಂಭದಲ್ಲಿ ಒಬ್ಬ ಕೃಷಿಕನಾಗಿ ಯಾಕಂದರೆ ನಮ್ಮ ಮನೆ ಮೇಲೆ, ಅವರ ಮನೆ ಕೆಳಗಿತ್ತು. ಅಲ್ಲಿ ಗದ್ದೆಯಲ್ಲಿ ಹೂಡಿ, ಎತ್ತುಗಳನ್ನು ಹೂಡಿ ಆಮೇಲೆ ಶಾಲೆಗೆ ಹೋದಂತಹ ವ್ಯಕ್ತಿ. ಕಷ್ಟವೂ ಗೊತ್ತುಂಟು, ಪ್ರಸಿದ್ಧ ಮನೆತನ ಹೌದು, ಕಷ್ಟವೂ ಗೊತ್ತುಂಟು, ಎಲ್ಲವೂ ಗೊತ್ತುಂಟು. ಆದರೆ ಎಲ್ಲವನ್ನು ಪೂರೈಸಿಕೊಂಡು ತನ್ನ ಸ್ವ ಸಾಧನೆಯಿಂದ, ಒಂದು ಮಾತಿದೆ, ನಿನಗೆ ನೀನೇ ಗುರು, ನಿನಗೆ ನೀನೇ ಶತ್ರು, ನಿನಗೆ ನೀನೇ ಮಿತ್ರ. ಹಾಗಾಗಿ ಎಲ್ಲವೂ ತಾನೇ ಆಗಿದ್ದುಕೊಂಡು ಕೆಲವು ಗುರುಗಳ ಮುಖಾಂತರವಾಗಿ ಕಲಿತು ಎತ್ತರಕ್ಕೇರಿದಂತಹ ವ್ಯಕ್ತಿ, ಎಲ್ಲ ಕಡೆಯಲ್ಲಿಯೂ ಕೂಡ ಹೆಸರನ್ನು ಗಳಿಸಿದಂತಹ ವ್ಯಕ್ತಿ. ಇವತ್ತು ಈ ಸಂಘದಲ್ಲಿ ಬಹುಶಃ ಈ ಮೊದಲೇ ಸನ್ಮಾನಿಸಬೇಕಿದ್ದ ಏನು, ಆದರೆ ಅದಕ್ಕೊಂದು ಕಾಲ ಕೂಡಿ ಬರಬೇಕು. ಇಷ್ಟು ದೊಡ್ಡ ಸಭೆಯಲ್ಲಿ, ಇಂತಹ ವೇದಿಕೆಯಲ್ಲಿ ಸನ್ಮಾನಗಳು ಒಂದು ಬಹುದೊಡ್ಡ ಒಂದು ಸಾಧನೆ ಅಂತ ಹೇಳಬೇಕು. ಎಲ್ಲೆಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿಯೂ ಕೂಡ ಸನ್ಮಾನ ಆಗಿದೆ ಭಾಸ್ಕರನಿಗೆ. ಫಾರಿನ್ನಲ್ಲಿ, ವಿದೇಶಗಳಲ್ಲಿ ಸನ್ಮಾನ ಆಗಿದೆ, ಬೆಂಗಳೂರಿನಲ್ಲಾಗಿದೆ, ಮಂಗಳೂರಿನಾಗಿದೆ, ಎಲ್ಲ ಕಡೆಯಲ್ಲಿ ಕೂಡ ಆಗಿದೆ. ಆದರೂ ಇದು ತಾಯ್ನಾಡಿನ ಮನೆಯ ಸನ್ಮಾನ ಇದು. ಅದು ಕೂಡ ಪ್ರಸಿದ್ಧ ವ್ಯಕ್ತಿಗಳ ಸಮ್ಮುಖದಲ್ಲಿ ಆಗುವಂಥ ಸನ್ಮಾನ, ಊರವರ ಸಮ್ಮುಖದಲ್ಲಿ ಆಗುವಂಥ ಸನ್ಮಾನ. ಈ ಸನ್ಮಾನಕ್ಕೆ ಎಲ್ಲ ಸನ್ಮಾನಕ್ಕಿಂತಲೂ ಹೆಚ್ಚಿನ ಮಹತ್ವ ಇದೆ ಎಂಬುದನ್ನು ಪ್ರಾಮಾಣಿಕವಾಗಿ ಒತ್ತಿ ಹೇಳ್ತೇನೆ ನಾನು. ಅಂತಹ Bhaskar Rai ಇವತ್ತು ನಾವು ಸನ್ಮಾನಿಸಿಕೊಳ್ಳುತ್ತೇವೆ. ಸಾಂಸಾರಿಕವಾಗಿಯೂ ಒಬ್ಬ ಒಳ್ಳೆಯ ವ್ಯಕ್ತಿ, ತನ್ನ ಪತ್ನಿ ಅಧ್ಯಾಪಿಕೆಯಾಗಿ, ಮಗಳು ವಿದೇಶದಲ್ಲಿ ಇಂಜಿನಿಯರ್ ಉದ್ಯೋಗವನ್ನು ಮಾಡಿಕೊಂಡು ಮಗ ಇಂಜಿನಿಯರ್ ಆಗಿ ಇದ್ದಂತಹ ವ್ಯಕ್ತಿ, ಸುಖ ಸಂಸಾರದಲ್ಲಿದ್ದಂತಹ ವ್ಯಕ್ತಿ. ಅಂತಹ ವ್ಯಕ್ತಿಯನ್ನು ನಾವು ಈ ಮಹಾಲಿಂಗೇಶ್ವರ ಸನ್ನಿಧಾನದಲ್ಲಿ ಸನ್ಮಾನಿಸ್ತಾ ಇದ್ದೇವೆ. ಇದಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ತೀರಿ ಅಂತ ಹೇಳಿಕೊಂಡು ನನ್ನ ಈ ನಾಲ್ಕು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.
ಮುಂದಕ್ಕೆ ಶ್ರೀ Bhaskar Rai ಕುಕ್ಕುವಳ್ಳಿ ಇವರನ್ನ ವೇದಿಕೆ.